ನೀವು ಮಾಡಿರೋದು?
ಸರ್, ಇದು ಬೇಸಿಕಲ್ಲಿ ಬಂದು ಎಲ್ಲರೂ ಥಿಂಕ್ ಮಾಡಿರೋದು ದರ್ಶನ್ ಸರ್ಗೆ ಮಾಡಿರೋದು ಅಂತ. ಜೊತೆಗೇನೆ ಜೀವನ ಏನು ಅಂದ್ಬಿಟ್ಟು ಯಾರಿಗೂ ಗೊತ್ತಿಲ್ಲ ಇವಾಗಿನ ಸಿಚುಯೇಷನಲ್ಲಿ ಜೀವನ ಪಾಠ ಕಲಿಬೇಕು ಅಂತ ದೇವರೇ ಕರ್ಕೊಂಬಂದು ನನ್ನ ಇಲ್ಲಿ ಬಿಟ್ಟರು ಅನಿಸುತ್ತೆ. ಸೊ ಡಾಕ್ಟ್ರು ಬದುಕೋದೇ ಇಲ್ಲ ಅಂತ ಹೇಳ್ಬಿಟ್ರು ನನಗೆ. ಸೊ ಆ ದೇವರ ಆಶೀರ್ವಾದ, ಆಮೇಲೆ ನನ್ನ ಪಾಸಿಟಿವ್ನೆಸ್ಸು ನನ್ನ ಇಲ್ಲಿವರೆಗೆ ಕರ್ಕೊಂಬಂದು ಬಿಟ್ಟಿದೆ. ಇವತ್ತು ಬದುಕಿದ್ದೀನಿ, ಬದುಕಿದ ಮೇಲೆ ಒಂದು ಸಾಂಗ್ ಮಾಡಿದ್ದೀನಿ, ಮುಂದಕ್ಕೂ ಬದುಕ್ತೀನಿ, ಮುಂದಕ್ಕೂ ಹಾಡು ಮಾಡ್ತೀನಿ. ಸೊ ಇವರೆಲ್ಲರೂ ಆಶೀರ್ವಾದ ಇವತ್ತು ಸಿಕ್ತಲ್ಲ, ಬದುಕಿದ್ದೀನಿ ನಾನು, ಸತ್ಯವಾಗ್ಲೂ ಬದುಕಿದ್ದೀನಿ ಇವತ್ತು.
ಅಂತ ಒಂದು ಒಳ್ಳೆ ಸಾಂಗ್ ಮಾಡಿದ್ದಾರೆ. ಅಂದರೆ ಲೈಫ್ ಮೇಲೆ ಹೋಗುತ್ತೆ, ಸುಮ್ಮನೆ ಪ್ಯಾಷನ್ಗೆ ಶೋಕಿಂಗ್ ಮಾಡಿದಂಥ ಸಾಂಗ್ ಅಲ್ಲ. ಕೇಳಿದಾಗ ಪ್ರತಿಯೊಬ್ಬರು ಲೈಫ್ ಸಿಚುವೇಶನ್ಸ್ ಆಗಲಿ, ಇವತ್ತಿನ ಇವತ್ತಿನ ಸಿಚುವೇಶನ್ ಏನೇ ನಡೀತದೆ, ನೀವೇ ನ್ಯೂಸಲ್ಲಿ ನೋಡ್ತಾ ಇದ್ದೀರಾ, ಸೋಷಿಯಲ್ ಮೀಡಿಯಲ್ಲಿ ನೋಡ್ತಾ ಇದ್ದೀರಾ, ಮತ್ತು ನಿಮ್ಮ ಲೈಫಲ್ಲಿ ಆಗಿರುವಂಥದ್ದು ಮನೆಗಳಲ್ಲಿ ಅದೆಲ್ಲ ಈ ಒಂದು ಸಾಂಗಲ್ಲಿ ನೀವು ಕೇಳ್ಬೋದು. ಫೀಲ್ ಮಾಡಿದಾಗ ಗೊತ್ತಾಗುತ್ತೆ ಆ ನೋವು ಏನಂತ. ಒಳ್ಳೇದಾಗಲಿ ಸುಪ್ರೀತ್ ಗಾಂಧರ್ ಅವ್ರಿಗೆ, ಆಲ್ the best. ಇನ್ನು ದೊಡ್ಡ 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 ಮಟ್ಟಕ್ಕೆ ಸಾಂಗ್ ಮಾಡಲಿ ಅಂತ ಕೇಳ್ಕೊತೀನಿ. ಪ್ರತಿ ವರ್ಷ ನಮ್ಮ ಡಿ ಬಾಸ್ ಅವ್ರಿಗೆ ಬರ್ಡೇ ಸಾಂಗ್ ಮಾಡ್ತಾ ಇರ್ತಾರೆ. ಅದೇ ರೀತಿ ಇವಾಗ ಆಲ್ಬಮ್ ಸಾಂಗ್ ಕೂಡ ಮಾಡಿದ್ದಾರೆ. ಆಲ್ the best, ಒಳ್ಳೇದಾಗಲಿ ನಿಮಗೆ, ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ. ಮತ್ತು ನಮ್ಮ ನನ್ನ ಬ್ರದರ್ ಅಂತ ಹೇಮಂತ್ ಅವ್ರಿಗೂ ಅಷ್ಟೇ, ಯಾಕಂದರೆ ಇವತ್ತಿಂದ ಅಲ್ಲ ನಮ್ಮ ಫ್ರೆಂಡ್ಶಿಪ್ಪು ಒಂದು ಐದು ವರ್ಷದಿಂದ ಅಂತ ಅನ್ಕೊತೀನಿ. ಅವಾಗಿಂದ ನಮ್ಗೆ ಗೊತ್ತಾಗಿದ್ದು. ತುಂಬ ಚಿಕ್ಕದಿತ್ತು, ಇವತ್ತು ದೊಡ್ಡ ಮಟ್ಟಕ್ಕೆ ಬೆಳೆದಿದೆ. ಈ ದೊಡ್ಡ ಮಟ್ಟಕ್ಕೆ ಇನ್ನೂ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಕೇಳ್ಕೊತೀನಿ. ಒಳ್ಳೇದಾಗಲಿ, ಆಲ್ the best ಎಲ್ರಿಗೂ, ಇಲ್ಲಿರೋರು ಎಲ್ರಿಗೂ. ಅವ್ರ ಆಶೀರ್ವಾದ ನಮ್ಮ ಮೇಲಿದ್ರೆ ಖಂಡಿತ ದೊಡ್ಡ ಮಟ್ಟಕ್ಕೆ ನಾವು ಬೆಳಿತೀವಿ ಅನ್ನೋ ಒಂದು ಒಂದು ಭರವಸೆ, ಒಂದು ಆಸೆ ಅದು. ಯಾಕೆ ಇಲ್ಲಿ ಇಲ್ಲಿಗೆ ಬಂದು ನಾವು ಏನು ಕೇಕ್ ಕಟ್ ಮಾಡ್ತೀವಿ, ಊಟ ಮಾಡ್ತೀವಿ, ಅದನ್ನು ನಾವು ಇಲ್ಲಿ ಕಳ್ಸ್ಕೊಡ್ತಾ ಇರ್ತೀನಿ. ಅವಾಗ ಅವಾಗ ನಾನು ಫೋನ್ ಮಾಡ್ತಾ ಇರ್ತೀನಿ, ಒಂದು ಫಂಕ್ಷನ್ ನಡೀತು ನಮ್ಮ ಮನೇಲಿ, ಇವತ್ತಿನ ಮಿಕ್ಕಿದೆ ಊಟ, ದಯವಿಟ್ಟು ಕಳ್ಸ್ಕೊಡ್ತೀನಿ ತೊಗೊಳ್ಳಿ ಅಂತ. ಯಾವುದೇ ಒಂದು ಏನಂತಾರೆ ಒಂದು ಮುಜುಗರ ಇಲ್ದಿರ, ಅಂದರೆ ಹೇಳ್ ಅವ್ರು ಹೇಳ್ತಾರಲ್ವಾ, ತಿಥಿ ಊಟ ಸಹ ನಾವು ತೊಗೊತೀವಿ ಅಂತ. ಅಂದರೆ ಒಂದು ಅಗ್ಲಕ್ಕೆ ಕೂಡ ಅಷ್ಟು ಬೆಲೆ ಇದೆ. ಯಾರೋ ದಯವಿಟ್ಟು ಊಟನ ವೇಸ್ಟ್ ಮಾಡಬೇಡ ಅಂತ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೇದಾಗಲಿ. Thank you so much, all the best.
ಇನ್ನೊಂದು ಸ್ಪೆಷಲ್ ಏನಂತ ಹೇಳಿದ್ರೆ, ಸುಪ್ರೀತ್ ಅವರು ಈ ಒಂದು ಪ್ಲೇಸಲ್ಲಿ ಬಂದು ಅವ್ರ ಆಡಿಯೋನ ಲಾಂಚ್ ಮಾಡಿರೋದು ತುಂಬಾ ಖುಷಿ ಆಯಿತು. ಆ್ಯಂಡ್ ಸಾಂಗ್ ಕೂಡ ಅಷ್ಟೇ ಕೇಳಿದೆ, ಸಕ್ಕದಾಗಿದೆ. ಆ್ಯಂಡ್ ತುಂಬ ಬ್ಯೂಟಿಫುಲ್ ಆಗಿ ಸಾಂಗ್ನ ಮಾಡಿದ್ದಾರೆ. ಆ್ಯಂಡ್ ಕರೆಂಟ್ ಪ್ರೆಸೆಂಟ್ ಸಿಚುವೇಷನಲ್ಲಿ ಏನೇನು ಆಗ್ತಿದೆ ಅದ್ರ ರಿಲೇಟೆಡ್ ಸಾಂಗ್ ಮಾಡಿದ್ದಾರೆ. ಆ್ಯಂಡ್ ಪ್ರತಿಯೊಬ್ಬ ಮನುಷ್ಯನೂ ಈ ಸಾಂಗ್ನ ಅರ್ಥ ಮಾಡ್ಕೋಬೇಕು, ತುಂಬಾ ಮೀನಿಂಗ್ಫುಲ್ ಆಗಿದೆ and very beautiful song. And all the very best ಹೇಳ್ತೀನಿ ಸುಪ್ರೀತ್ ಅವ್ರಿಗೆ. ಆ್ಯಂಡ್ ಹೇಮಂತ್ ಅವ್ರಿಗೂ ಅಷ್ಟೇ, ಹೀಗೆ ಇನ್ನೂ ತುಂಬ ಚೆನ್ನಾಗಿ ಲೈಕ್ ಜನರಿಗೆ ಸೇವೆ ಮಾಡಲಿ ಅಂತ ನಾನು ಬಯಸ್ತೀನಿ. Thank you.
Supreeth ಅವರೇ, ಈಗ ಈಗಷ್ಟೇ ನಿಮ್ಮ ಸಾಂಗ್ ಕೇಳಿದ್ವಿ. ಸೊ ಬೇಸಿಕಲಿ ಅದು ಯಾರಕ್ಕೋಸ್ಕರ ನೀವು ಮಾಡಿರೋದು?
ಸರ್, ಇದು ಬೇಸಿಕಲ್ಲಿ ಬಂದು ಎಲ್ಲರೂ ಥಿಂಕ್ ಮಾಡಿರೋದು ದರ್ಶನ್ ಸರ್ಗೆ ಮಾಡಿರೋದು ಅಂತ. ಇವಾಗಿನ ಪರಿಸ್ಥಿತಿಗೆ ದರ್ಶನ್ ಸರ್ ಒಳಗಡೆ ಇದ್ದಾರೆ, ಜೊತೆಗೆ ಎಲ್ಲ ದರ್ಶನ್ ಸರ್ ಫ್ಯಾನ್ಸ್ಗಳು ಸ್ವಲ್ಪ ನೆಗೆಟಿವ್ ಆಗಿ ಸ್ವಲ್ಪ ಉದ್ವೇಗ ಆಗಿದ್ರಲ್ಲ, ಸೊ ಆ ಸಿಚುಯೇಷನ್ಗೆ ನಾನು ಈ ಸಾಂಗ್ ಪ್ಲ್ಯಾನ್ ಮಾಡಿದ್ದು. ಜೊತೆಗೇ ಜೀವನ ಏನು ಅಂದ್ಬಿಟ್ಟು ಯಾರಿಗೂ ಗೊತ್ತಿಲ್ಲ ಇವಾಗಿನ ಸಿಚುಯೇಷನಲ್ಲಿ ಜೀವನ ಪಾಠ ಕಲಿಬೇಕು ಅಂತ. ಈ ಸಾಂಗ್ ಎಲ್ರಿಗೂ ರೀಚ್ ಆಗಲಿ, ಈ ಹಾಡನ್ನು ಕೇಳಿದ್ರೆ ಜೀವನ ಅಂದರೆ ಏನು ಅಂತ ಗೊತ್ತಾಗತ್ತೆ ಅನ್ನೋದು ಈ ಹಾಡು ಮಾಡಿದೆ. ಜೊತೆಗೇನೆ ದರ್ಶನ್ ಸರು, ದರ್ಶನ್ ಸರ್ ಫ್ಯಾಮಿಲಿಗೆ ಎಲ್ಲ ದುಃಖದಲ್ಲಿದ್ದಾರೆ, ಆಮೇಲೆ ಫ್ಯಾನ್ಸ್ ಎಲ್ಲ ದುಃಖದಲ್ಲಿದ್ದಾರೆ. ಆ ರೀಸನ್ಗೆ ಈ ಹಾಡು ಮಾಡಿದ್ರೆ ಅಟ್ಲೀಸ್ಟ್ ಈ ಹಾಡನ್ನು ಕೇಳಿ ಸ್ವಲ್ಪ ಸಮಾಧಾನ ಆಗ್ತಾರೆ ಎಲ್ಲರೂ ಅನ್ನೋದು ನನ್ನ ಉದ್ದೇಶ ಇತ್ತು. ಸೊ ಅದಕ್ಕೆ ಈ ಸಾಂಗ್ ರಿಲೀಸ್ ಮಾಡಿದ್ದೀನಿ ಇವತ್ತು.
ಏನು ಇಲ್ಲೇ ರಿಲೀಸ್ ಅಂತ ಏನಕ್ಕೆ ಅನ್ಕೊಂಡ್ರಿ ನೀವು?
ಸರ್ ಆ್ಯಕ್ಚುಲಿ ಬರೀ A two music A two ಎಂಟರ್ಟೈನ್ಮೆಂಟಲ್ಲಿ ಯೂಟ್ಯೂಬಲ್ಲಿ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಇತ್ತು. ಸೊ ಸಡನ್ನಾಗಿ ರಕ್ಷಕ್ ಅವ್ರನ್ನ ಭೇಟಿಯಾದೆ ನಾನು. ಭೇಟಿಯಾದಾಗ ನಾನು ಕೇಳಿದೆ, ಈ ಥರ ಹೇಮಂತ್ ಕನ್ನಡಿಗ ಅವ್ರ ಆಶ್ರಮಕ್ಕೆ ಹೋಗಿದ್ರಲ್ಲ, ಸೊ ಅಲ್ಲೇ ರಿಲೀಸ್ ಮಾಡೋಣ ನನ್ನ ಸಾಂಗು ಅಂತ ಕೇಳಿಕೊಂಡೆ. ಸರಿ ಆಯಿತು ಅಂತ ಇಮ್ಮಿಡಿಯೇಟ್ ಫೋನ್ ಹಾಕಿದ್ರು, ಓಕೆ ಮಾಡಿದ್ರು. ಇವತ್ತಿನ ಡೇಟ್ ಫಿಕ್ಸ್ ಮಾಡಿದ್ದೆ ಮುಂಚೆನೇ. ಸೊ ಏನೋ ಭಾಗ್ಯ ಗೊತ್ತಿಲ್ಲ ಸರ್, ದೇವರೇ ಕರ್ಕೊಂಬಂದು ನನ್ನನ್ನು ಇಲ್ಲಿ ಬಿಟ್ಟರು ಅನಿಸುತ್ತೆ. ಸೊ ಎಲ್ಲ ರಕ್ಷಕ್ ಅವರಿಂದ ಆಗಿದ್ದು
ಅಥವಾ ವಿಡಿಯೋಸ್ ಏನಾದ್ರು ಇದೆ?
ಸರ್. ಇದು ಬರೀ ಸದ್ಯಕ್ಕೆ ರಿಲಿ ಲಿರಿಕಲ್ ವೀಡಿಯೋ, ಮುಂದಕ್ಕೆ ನಾವು ವೀಡಿಯೋ ಸಾಂಗು ಮಾಡ್ತೀವಿ ಸರ್.
ಇವಾಗ ದರ್ಶನ್ ಸಾರು ಒಳಗಡೆ ಹೋದ್ಮೇಲೆ ನೀವು ತುಂಬಾ ಸಣ್ಣ ಆಗ್ಬಿಟ್ರಿ, ಅದು ನಾವು ಕೂಡ ನೋಡ್ತಾ ಇದ್ದೀವಿ, ಯಾಕೆ?
ಸರ್ ರೀಸನ್ ರೀಸನ್ ಹೇಳ್ಬಿಡ್ತೀನಿ ಫಸ್ಟ್ ಆಫ್ ಆಲ್. ಅದಕ್ಕೆ ಸಣ್ಣ ಆಗಿಲ್ಲ ನಾನು, ನನಗೆ ಆ್ಯಕ್ಚುಲಿ ಹುಷಾರಿರಲಿಲ್ಲ, ಅಡ್ಮಿಟ್ ಆಗಿದ್ದೆ. ಸೊ ಹೇಳ ಹೇಳಬಾರ್ದು ಆ್ಯಕ್ಚುಲಿ ಇದನ್ನು. ಒಂದೂವರೆ ತಿಂಗಳಾಯಿತು ಸರ್ ನಾನು ಹಾಸ್ಪಿಟ್ಲಿಂದ ಬಂದು. ನನ್ನ ವೆಯ್ಟ್ ಬಂದು ಅರವತ್ತೆಂಟು ಕೆ ಜಿ ಇತ್ತು, ತೂಕ ನಾನು ಹದಿನೆಂಟು ಕೆ ಜಿ ಇಳಿಸ್ಬಿಟ್ಟೆ, ನನಗೆ ಆರೋಗ್ಯ ಕೆಡ್ತು. ಸೊ ಈಗ ಚೇತರಿಸ್ಕೋತಾ ಇದ್ದೀನಿ. ಡಾಕ್ಟ್ರು ಬದುಕೋದೇ ಇಲ್ಲ ಅಂತ ಹೇಳ್ಬಿಟ್ರು ನನಗೆ. ಸೊ ಆ ದೇವರ ಆಶೀರ್ವಾದ, ಆಮೇಲೆ ನನ್ನ ಪಾಸಿಟಿವ್ನೆಸ್ಸು ನನ್ನ ಇಲ್ಲಿವರೆಗೆ ಕರ್ಕೊಂಬಂದುಬಿಟ್ಟಿದೆ. ಇವತ್ತು ಬದುಕಿದ್ದೀನಿ, ಬದುಕಿದ ಮೇಲೆ ಒಂದು ಸಾಂಗ್ ಮಾಡಿದ್ದೀನಿ, ಮುಂದಕ್ಕೂ ಬದುಕ್ತೀನಿ, ಮುಂದಕ್ಕೂ ಹಾಡು ಮಾಡ್ತೀನಿ. ಸೊ ಇವರೆಲ್ಲರೂ ಆಶೀರ್ವಾದ ಇವತ್ತು ಸಿಕ್ತಲ್ಲ, ಬದುಕಿದ್ದೀನಿ ನಾನು, ಸತ್ಯವಾಗ್ಲೂ ಬದುಕಿದ್ದೀನಿ ಇವತ್ತು. ಇವರ ಆಶೀ ಆಶೀರ್ವಾದ ಸಿಕ್ಕಿದ ಮೇಲೆ ಇನ್ನೂ ಪಾಸಿಟಿವ್ನೆಸ್ ಜಾಸ್ತಿ ಆಗಿದೆ, ಇನ್ನೂ ಒಳ್ಳೊಳ್ಳೆ ಹಾಡುಗಳು ಮಾಡ್ತೀನಿ. ಬರೋ ತಿಂಗಳು ತಿರ್ಗಾ ಒಂದು ಸ ಸರ್ ಪ್ರತಿ ತಿಂಗಳು ಒಂದೊಂದು ಹಾಡು ರಿಲೀಸ್ ಮಾಡ್ತೀನಿ ನಾನು ಇನ್ಮೇಲೆ. ಪ್ರತಿ ತಿಂಗಳು ನನ್ನ ಯೂಟ್ಯೂಬ್ ಚಾನಲಲ್ಲಿ ನೀವು ಒಂದೊಂದು ಹಾಡು ಕೇಳ್ಬೋದು.
ನೀವು ದರ್ಶನ್ ಒಳಗಡೆ ಇದ್ದಾರೆ, ಏನು?
ಈಗ ಹೋಗ್ತೀನಿ ಸರ್, ಈ ಈ ವಾರ ಹೋಗ್ತಾ ಇದ್ದೀನಿ. ಎಲ್ಲ ಮಾತುಕತೆ ಆಗಿದೆ. ಸುಮ್ಮನೆ ಹೋಗಿ ವಾಪಸ್ ಬರಬಾರ್ದು, ಸುಮ್ಮನೆ ಹೋಗ್ಬಿಟ್ಟು ಮೀಡಿಯಾ ಮುಂದೆ ಬಂದಪ್ಪ ನನಗದು ಇಷ್ಟ ಆಗಲ್ಲ. ಹೋದರೆ ಭೇಟಿ ಮಾಡಿಕೊಂಡು ಮಾತಾಡ್ಕೊಂಡು ಅವ್ರ ಹತ್ರ ಕಷ್ಟ ಸುಖ ಮಾತಾಡ್ಕೊಂಡು ಬರಬೇಕು ಅನ್ನೋದು ನನ್ನ ಆಸೆ. ಸೊ ಈ ವಾರ ಎಲ್ಲ ಪ್ಲ್ಯಾನ್ ಆಗಿದೆ, ಈ ವಾರ ಹೋಗ್ತಾ ಇದ್ದೀನಿ sir.
All the best for your.
Thank you thank you. Hemanth Kannadiga ಇವ್ರದ್ದು ಕರ್ನಾಟಕ ಸ್ನೇಹಜೀವಿ ಚಾರಿಟಬಲ್ ಟ್ರಸ್ಟ್. ಈ ಆಶ್ರಮದ ಬಗ್ಗೆ ಮಾತಾಡಬೇಕು ಅಂತಂದರೆ ಮೊದಲನೇ ಸಲ ನಾನು ಬಂದಿರೋದು. ಎಲ್ಲರೂ ನೋಡಿ ಎಲ್ಲ ವಯಸ್ಸಾಗಿರೋರು ಇಲ್ಲಿರೋದು, ಯಾರು ಯುವಕರಂತೂ ಯಾರೂ ಇಲ್ಲ, ವಯಸ್ಸಾಗಿರೋರು ಎಲ್ಲರೂ ಇದ್ದಾರೆ. ವಯಸ್ಸಾಗಿರೋರನ್ನ ನೀವು ಹೇಳಿದ್ರು, ತಂದೆ ತಾಯಿ ಇದ್ದಾರೆ, ಆಸ್ತಿಗೋಸ್ಕರ ಎಲ್ಲರನ್ನೂ ಬರ್ಸ್ಕೊಂಡು ಮನೆ ಬಿಟ್ಟು ಆಚೆ ಕಳಿಸ್ಬಿಟ್ಟಿದ್ದಾರೆ ಅಂದರು. ಸೊ ಸರ್ ಅವ್ರಿಗೆಲ್ಲ ಭಗವಂತ ಒಳ್ಳೇದು ಮಾಡಲ್ಲ, ಅರ್ಥ ಆಯ್ತಾ? ನರಳಿ ನರಳಿ ಸಾಯ್ತಾರೆ, ಅದಂತೂ ಹೇಳಬಲ್ಲೆ ಒಂದು. ಎರಡನೇದು, ಹೇಮಂತ್ ಕನ್ನಡಿಗ ಅವರು ಒಳ್ಳೆ ಕೆಲಸಗಳು ಮಾಡ್ತಾವ್ರೆ. ಆಮೇಲೆ ಇನ್ನೊಂದು ಆ್ಯಂಬುಲೆನ್ಸ್ ಇಲ್ಲ ಅಂತ ಹೇಳಿದ್ರು. ಮೊನ್ನೆ ಒಂದು ವಿಡಿಯೋ ನೋಡಿದೆ, ಯಾರೋ ಒಬ್ಬರು ಆ್ಯಂಬುಲೆನ್ಸ್ ಕೊಡಿಸ್ತೀವಿ ಅಂತ ಹೇಳಿದ್ರು. ನಾನು ಆ ವಿಡಿಯೋ ನೋಡಿದೆ. ಸರ್ ಇಲ್ಲಿ ಲೋಕಲ್ ಯಾರು ಸರ್ ಎಮ್ ಎಲ್ ಎ ಬರ್ತಾರೆ ಇಲ್ಲಿ ಲೋಕಲ್ಲು?
Sir, ನಮಗೆ
ಕೃಷ್ಣಪ್ಪ ಅವರಲ್ವಾ? ಕೃಷ್ಣೇಗೌಡ್ರ?
ಕೃಷ್ಣ ಬೈರೇಗೌಡ.
ಕೃಷ್ಣ ಬೈರೇಗೌಡರು. Okay done. ಒಂದು ಕೆಲಸ ಮಾಡ್ತೀನಿ ನಾನು, ಓಕೆನಾ? ನನಗಿರೋ ಕಾಂಟ್ಯಾಕ್ಟಲ್ಲಿ, ಓಕೆನಾ, ನನಗಿರೋ ಒಂದು ಕಾಂಟ್ಯಾಕ್ಟಲ್ಲಿ ನಿಮ್ಮನ್ನ ಕರ್ಕೊಂಡೋಗಿ ಪರಿಚಯ ಮಾಡಿಲ್ಲ, ರಕ್ಷಕ್ ಅವ್ರಿಗೆ ಹೇಳ್ತೀನಿ, ಇಲ್ಲ ನಿಮ್ಮನ್ನೇ ಕರ್ಕೊಂಡೋಗಿ ಪರಿಚಯ ಮಾಡಿಕೊಡ್ತೀನಿ. ಸೊ ಏನಾಗುತ್ತೋ ಅದು ನಮ್ಮ ಕಡೆಯಿಂದ ಸಹಾಯ ಮಾಡಿಕೊಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಬುಲೆನ್ಸ್ ನನ್ನ ಕೈಲಿ ಕೊಡ್ಸೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಭಗವಂತ ಕೊಟ್ಟರೆ.
ನಾನು ಇನ್ನೊಂದು ಏನು ಹೇಳಿದೆ ಅಂದರೆ, ನಿಮ್ಮನ್ನ ಇಷ್ಟಪಡೋರು ಇರ್ತಾರೆ.
ಹಾಂ, ಹೌದೌದೌದು, ಹ್ಞೂ,
ನಿಮ್ಮನ್ನ ಇಷ್ಟಪಡೋರ್ಗೆ ನೀವು ಹೇಳಿದಾಗ ಅವರಿಂದ ಆದಷ್ಟು ಸಹಾಯ ಮಾಡ್ತಾರೆ.
ಖಂಡಿತವಾಗ್ಲೂ. ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ಸರ್, ದರ್ಶನ್ ಅಭಿಮಾನಿಗಳು ನನ್ನ ಭಾಳ ಪ್ರೀತಿ ಮಾಡ್ತಾರೆ. ದರ್ಶನ್ ಅಭಿಮಾನಿಗಳ ಸಂಘ, ಪೇಜ್ಗಳು ಎಲ್ಲರೂ ಭಾಳ ಪ್ರೀತಿ ಮಾಡ್ತಾರೆ. ಎಲ್ಲರೂ ನಾನು ಯಾವತ್ತೂ ಏನೂ ಕೇಳ್ಕೊಂಡಿಲ್ಲ ಸರ್ ಅವ್ರ ಹತ್ರ, ಒಂದು ರೂಪಾಯಿ ನಾನು ಕಾಸು ತಗೊಂಡಿಲ್ಲ ಅವ್ರ ಹತ್ರ. ಇವತ್ತು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ದರ್ಶನ್ ಅಭಿಮಾನಿಗಳು ಎಲ್ಲರೂ ಕೂಡ, ದರ್ಶನ್ ಸರ್ ಅಭಿಮಾನಿಗಳನ್ನ ನಾನು ಏನೂ ಕೇಳ್ಕೊಂಡಿಲ್ಲ, ಇವತ್ತು ಕೇಳ್ಕೊತಾ ಇದ್ದೀನಿ. ಒಂದು ಆ್ಯಂಬುಲೆನ್ಸ್ ಬೇಕಂತೆ, ದಯವಿಟ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ. ಸ್ನೇಹಜೀವಿ ಚಾರಿಟಬಲ್ ಟ್ರಸ್ಟ್ ಆಶ್ರಮಕ್ಕೆ ಒಂದು ಆ್ಯಂಬುಲೆನ್ಸು ನಮ್ಮ ಕಡೆಯಿಂದ ಕೊಡ್ಸೋಣ. ದರ್ಶನ್ ಸರ್ ಅಭಿಮಾನಿಗಳಿಂದ ಒಂದು ಆ್ಯಂಬುಲೆನ್ಸ್ ಬರಬೇಕು ಇಲ್ಲಿಗೆ. ಬಂದರೆ ದರ್ಶನ್ ಸರ್ಗೆ ಹೆಸರು, ದರ್ಶನ್ ಸರ್ ಅಭಿಮಾನಿಗಳಿಗೆ ಹೆಸರು, ಆ ಒಂದು ಹೆಸರು ಇಲ್ಲಿ ಉಳ್ಕೊಳ್ಳಿ ಅನ್ನೋದು ನನ್ನ ಆಸೆ. ನನ್ನ ಕೈಯಿಂದ ಎಷ್ಟಾಗುತ್ತೋ ನಾನು ಕೊಡ್ತೀನಿ. ಜೊತೆಗೆ ದರ್ಶನ್ ಸರ್ ಅಭಿಮಾನಿಗಳಿಗೆ ಮತ್ತೊಂದು ಕೇಳ್ಕೊತೀನಿ ಸರ್, ನಿಮ್ಮ ಅಕೌಂಟ್ ಡೀಟೇಲ್ಸು ಮತ್ತು ಮತ್ತೊಂದು ಎಲ್ಲ ಕೆಳಗಡೆ ಹಾಕ್ಬಿಡಿ, ನನಗೆ ಶೇರ್ ಮಾಡಿ, ನಾನು ಶೇರ್ ಮಾಡ್ತೀನಿ. ಎಲ್ಲ ಅಭಿಮಾನಿಗಳು ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತಾರೆ ಸರ್. ಆಲ್ರೆಡಿ ಬದುಕಿನ ಆಟವನ್ನು ಅನ್ನೋ ಹಾಡು ಆಲ್ರೆಡಿ ರಿಲೀಸ್ ಆಗಿದೆ ಎ ಟು ಎಂಟರ್ಟೈನ್ಮೆಂಟ್ ಯೂಟ್ಯೂಬ್ ಚಾನಲಲ್ಲಿ. ದಯವಿಟ್ಟು ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಜೀವನದ ಹಾಡು, ಆಮೇಲೆ ಜೊತೆಗೆ ದರ್ಶನ್ ಸರ್ಗೂ ಜ ಸೇರಿ ಮಾಡಿರುವಂಥ ಹಾಡು ಸಿಚುಯೇಷನ್ಗೆ ಎಲ್ಲರೂ ಕೇಳಿ ಆಶೀರ್ವಾದ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.